ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor K V Mahadev. So ನಾನು ನನ್ನ ಹತ್ರ ಬರುವಂತಹ ಕುತ್ತಿಗೆ ನೋವು, ಬೆನ್ನು ನೋವು, ಹಿಂಬಡಿ ನೋವು, ಜಾಯಿಂಟ್ ಪೇನ್ಗಳು, disc bulging, sciatica, disc herniation ಈ ಥರದ ಕಾಯಿಲೆಗಳಿಂದ ಬೆನ್ನು ಮೂಳೆ ನೋವಿರಬಹುದು, ಕುತ್ತಿಗೆ ನೋವಿರಬಹುದು, ಅಥವಾ ಬೇರೆ ಬೇರೆ ಕಾಯಿಲೆಗಳಿಂದ ಅಥವಾ ಬೋನ್ ಫ್ರ್ಯಾಕ್ಚರ್ ಆಗಿರುವಂತಹವರು, ಮೂಳೆ ಮುರಿತ ಆಗಿರುವಂತಹವರು, ಇಂತಹ ಪೇಷಂಟ್ಗಳು ಬಂದಾಗ ನಾನು ಕೆಲವು ಸಾರಿ ನೋಡಿ ಹೇಳ್ತೀನಿ, ನಿಮಗೆ ಕ್ಯಾಲ್ಸಿಯಂ ಡಿಫೆನ್ಸಿ ಇದೆ ಅಂತೇಳಿ. ಸೊ ಕ್ಯಾಲ್ಸಿಯಂ ಡಿಫೆನ್ಸಿ ಅಥವಾ ವೈಟಮಿನ್ ಬಿ ಡಿಫೆನ್ಸಿ ಇದೆ ಅಂತ ನಿಮಗೆ ಹೇಳ್ತಿರ್ತೀನಿ. ಅದು ನಿಮ್ಮ ಬಾಡಿಗೆ ಬೇಕಾಗ್ತದೆ, ನಿಮ್ಮ ಮೂಳೆಗಳು ಗಟ್ಟಿ ಮುಟ್ಟಾಗಿರಬೇಕು ಅಂದರೆ ಅದು ಬೇಕು ಅಂತೇಳಿ. ಸೊ ಹಾಗಾಗಿ ಕೆಲವೊಂದು ಮೆಡಿಸಿನ್ಸ್ಗಳನ್ನು ನಮ್ಮ ಆಯುರ್ವೇದದ ಪ್ರಕಾರ ನಾವು ಕೊಡ್ತಿರ್ತೀವಿ. ನಮಗೆ ಆಯುರ್ವೇದ ಮೆಡಿಸಿನ್ಸು ಬೇಡ, ಆಲೋಪತಿನೂ ಬೇಡ, ಹೋಮಿಯೋಪತಿನೂ ಬೇಡ, ಸಿದ್ಧೌಷಧನೂ ಬೇಡ, ಏನೂ ಬೇಡ. ನ್ಯಾಚುರಲ್ ಆಗಿ ನಾವು ಯಾವ್ಯಾವ ಆಹಾರಗಳಿಂದ ಈ ಕ್ಯಾಲ್ಸಿಯಮ್ ಪಡ್ಕೋಬಹುದು, ನಮ್ಮ ಮೂಳೆಗಳನ್ನು ಗಟ್ಟಿಮುಟ್ಟಾಗಿ ಇಟ್ಕೋಬಹುದು ಅನ್ನೋದರ ಬಗ್ಗೆ ನಿಮಗೆ ಒಂದು ವಿವರಣೆಯನ್ನು ಕೊಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ನೋಡಿ, ನಾವು ಹಿಂದಿನ ಕಾಲದಲ್ಲೆಲ್ಲ ಇತ್ತು ಎಲೆ ಅಡಕೆ ಸುಣ್ಣ ತೆಗೊಳ್ಳುವಂತಹದ್ದು. ಆವಾಗ ಅವರ ದೇಹ ತುಂಬ ಗಟ್ಟಿಮುಟ್ಟಾಗಿರ್ತಿತ್ತು. ಕಾರಣ ಸುಣ್ಣದಲ್ಲಿರುವಂತಹ ಕ್ಯಾಲ್ಸಿಯಂ. ನೂರು ಗ್ರಾಮ್ ಸುಣ್ಣದಲ್ಲಿ ಹಂಡ್ರೆಡ್ ಅಂದರೆ ಈ ನೂರು ಗ್ರಾಮ್ ಸುಣ್ಣದಲ್ಲಿ ಸಾವಿರ ಮಿಲಿಗ್ರಾಮ್ ಕ್ಯಾಲ್ಸಿಯಂ ಸಿಗ್ತದೆ. ಆದರೆ ಇವಾಗಿನ ಕಾಲದಲ್ಲಿ ಸುಣ್ಣವನ್ನೇ ತಿನ್ನೋದು, ಎಲೆ ಅಡಕೆ ತಿನ್ನೋದನ್ನೇ ಜನ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಬೋನ್ಗಳು ವೀಕ್ ಆಗ್ತಾ ಇದೆ. ನಂಬರ್ ಟು, ಬಿಸಿಲಿಗೆ ದೇಹವನ್ನೇ ಒಡ್ಡೋದಿಲ್ಲ. ವೈಟಮಿನ್ ಡಿ ಡಿಫೆನ್ಸಿ ಇದ್ದಾಗಲೂ ಕೂಡ ನಿಮ್ಮ ಮೂಳೆಗಳು ವೀಕ್ ಆಗ್ತವೆ, ಬೋನ್ ಡೆನ್ಸಿಟಿ ಕಡಿಮೆ ಆಗ್ತದೆ. ಹಾಗಾಗಿ ಸೊ ದಿನದಲ್ಲಿ ಒಂದು ಎರಡು ಮೂರು ಗಂಟೆ ಟೈಮ್ ಆದರೂ ದೇಹವನ್ನು ಬಿಸಿಲಿಗೆ ಒಡ್ಡಿ. ನೀವು ಕೆಲಸ ಮಾಡ್ತಿರೋ ಅಥವಾ ಬಿಸಿಲಲ್ಲಿ ಹೋಗಿ ಕುತ್ಕೋತಿರೋ ಅದು ನನಗೆ ಗೊತ್ತಿಲ್ಲ, ಬೆಳಗ್ಗೆ ಸಾಯಂಕಾಲ ಅದನ್ನು ಮಾಡಿ. ಅದು ಬಿಟ್ಟರೆ ಬೆಂಡೆಕಾಯಿನೂ ನೂರು ಗ್ರಾಮ್ ಬೆಂಡೆಕಾಯಿನಲ್ಲಿ seventy five per seventy five milligram so ಈ ಒಂದು ಕ್ಯಾಲ್ಸಿಯಂ, ರಿಚ್ ಕ್ಯಾಲ್ಸಿಯಂ ಇದೆ. ಅದೇ ಥರ ಎಳ್ಳು ಮತ್ತು ಬೆಲ್ಲವನ್ನು ಉಂಡೆ ಮಾಡಿಕೊಂಡು ಸೊ ಎಳ್ಳು ಉಂಡೆ ತಿನ್ನೋದ್ರಿಂದನೂ ಕೂಡ ಅದರಲ್ಲಿ ಹಂಡ್ರೆಡ್ ಗ್ರಾಮ್ ಈ ಎಳ್ಳಲ್ಲಿ ಏಯ್ಟ್ ಹಂಡ್ರೆಡ್ ಮಿಲಿಗ್ರಾಮ್, ಎಷ್ಟು ರಿಚ್ ಇದೆ ನೋಡಿ, ಏಯ್ಟ್ ಹಂಡ್ರೆಡ್ ಮಿಲಿಗ್ರಾಮ್. ಸೊ ನಿಮಗೆ ಕ್ಯಾಲ್ಸಿಯಂ ಆಟೋಮೆಟಿಕ್ಕಾಗಿ ಯಾವುದೇ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಗಳನ್ನು ತಗೊಳ್ಳದೆ, ಅದರ ಸೈಡ್ ಎಫೆಕ್ಟ್ ಮಾಡ್ಕೊಳ್ಳದೇ ಸೊ ದೈವದತ್ತವಾಗಿ ಬರುವಂತಹ ಕ್ಯಾಲ್ಸಿಯಮನ್ನು ನಿಮ್ಮ ಮೂಳೆಗಳನ್ನು ಗಟ್ಟಿಮುಟ್ಟಾಗಿ ಮಾಡ್ಕೋಬಹುದು. ಬೋನ್ ಡೆನ್ಸಿಟಿನ, ಬೋನ್ ವೀಕ್ನೆಸ್ಸನ್ನು ನೀವು ಕಡಿಮೆ ಮಾಡ್ಕೋಬೋದು. ಅದೇ ಥರ ನೀವು ಎಮ್ಮೆ ಹಾಲಲ್ಲಿ ತುಂಬ ಕ್ಯಾಲ್ಸಿಯಮ್ಸ್ ಇದೆ. ಅದೇ ಥರ ಹಸುವಿನ, ನಾಟಿ ಹಸುವಿನ ಹಾಲಲ್ಲಿ ತುಂಬ ಕ್ಯಾಲ್ಸಿಯಮ್ಸ್ ಇದೆ. ಅದು ಅಷ್ಟೇ ಹಂಡ್ರೆಡ್ ಸೊ ನಿಮಗೆ ಹಂಡ್ರೆಡ್ ಮಿಲಿ ಅಂದರೆ ಒಂದು ನಿಮಗೆ ನೂರು ಗ್ರಾಮ್ನಲ್ಲಿ, ನೂರು ಗ್ರಾಮ್ ಅಥವಾ ಹಂಡ್ರೆಡ್ ಗ್ರಾಮ್ನಲ್ಲಿ ಸೊ ನಿಮಗೆ ಸೆವೆನ್ ಹಂಡ್ರೆಡ್ ಮಿಲಿಗ್ರಾಮ್ ಅದರಲ್ಲಿ ಕ್ಯಾಲ್ಸಿಯಂ ಇದೆ. ಸೊ ನೀವು ಈ ಏನು ಹೈಬ್ರಿಡ್ ಹಸುಗಳು, ಸಿಂಧಿ ಹಸು, ಇಲಾತಿ ಹಸು ಅಂತೀರಿ, ಅದರಲ್ಲೆಲ್ಲ ನಾನು ಹೇಳ್ತಾ ಇರೋದು ಎಮ್ಮೆ ಎಮ್ಮೆ ಹಾಲು ಅಥವಾ ನಾಟಿ ಹಸುವಿನ ಹಾಲಲ್ಲಿ. ಅದು ಬಿಟ್ಟರೆ ಈ ಬ್ರೋಕಲಿ ಅಂತ ಹೇಳ್ತಾರಲ್ಲ, ಅದರಲ್ಲೂ ಕೂಡ ಟೂ ಹಂಡ್ರೆಡ್ ಗ್ರಾಮ್ ಈ ಬ್ರೋಕಲಿನಲ್ಲಿ ಸೊ ಹಂಡ್ರೆಡ್ ಮಿಲಿಗ್ರಾಮ್ ಕ್ಯಾಲ್ಸಿಯಂ ಸಿಗ್ತದೆ. ಅದೇ ಥರ ಕೋಸಲ್ಲೂ ಕೂಡ ಕೋಸು ಕೋಸು ತುಂಬ ಅದರಲ್ಲಿ ನಿಮಗೆ ಮೋಸ್ಟ್ ಡೇಂಜರಸ್ ಕೆಮಿಕಲ್ಸ್ ಫ್ರೈ ಮಾಡಿರ್ತಾರೆ ಅಂದರೆ ಅದನ್ನು ಸ್ವಲ್ಪ ಚೆನ್ನಾಗಿ ತೊಳೆದು ಅದನ್ನು ಸ್ವಲ್ಪ ನೀಟ್ ಮಾಡಿಕೊಂಡು ಬಿಸಿನೀರು ಉಪ್ಪು ಹಾಕಿ ತೊಳ್ಕೊಂಡು ಅದನ್ನು ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಗ್ರಾಮ್ ಕೋಸ್ನಲ್ಲಿ ನಿಮಗೆ ತೊಂಬತ್ತು ಮಿಲಿಗ್ರಾಮ್ ಸೊ ಕ್ಯಾಲ್ಸಿಯಂ ಸಿಗ್ತದೆ. ಮತ್ತು ನೀವು ಆರೆಂಜ್ ಕಿತ್ಲೆ ತಿನ್ನೋದ್ರಿಂದನೂ ಕೂಡ ನಿಮಗೆ ಹಂಡ್ರೆಡ್ ಗ್ರಾಮ್ ಕಿತ್ಲೆ ಹಣ್ಣು ತಿಂದರೆ ನಿಮಗೆ ಫಿಫ್ಟಿ ಮಿಲಿಗ್ರಾಮ್ ಅದರಲ್ಲೂ ಕೂಡ ಕ್ಯಾಲ್ಸಿಯಂ ಸಿಗ್ತದೆ. ನುಗ್ಗೆ ಸೊಪ್ಪು ಯಾರಿಗೆಲ್ಲ ಗೊತ್ತಿಲ್ಲ ನುಗ್ಗೆ ಸೊಪ್ಪು, ಆದರೆ ನಾನು ಹಳ್ಳಿಗಳು ಕೂಡ ಹೋದಾಗ ಹಾಳಾದವ್ರು ನಮಗೂ ಕೊಡೋದಿಲ್ಲ, ತಾವು ತಿನ್ನೋದಿಲ್ಲ, ಹಾಗೆ ಮರದಲ್ಲಿ ನುಗ್ಗೆ ಸೊಪ್ಪು ಹಾಳಾಗಿ ಹೋಗ್ತಿರ್ತದೆ. ಸೊ ಹಂಡ್ರೆಡ್ ಗ್ರಾಮ್ ಈ ನುಗ್ಗೆ ಸೊಪ್ಪಿನಲ್ಲಿ hundred and eighty milligram calcium ಇದೆ. ನುಗ್ಗೆ ಸೊಪ್ಪನ್ನು ಚೆನ್ನಾಗಿ ತಿನ್ನಿ. ಆಮೇಲೆ ರಾತ್ರಿ ನೆನೆ ನೆನೆದ್ಬಿಟ್ಟು ಬೆಳಗ್ಗೆ ಈ ಬಾದಾಮಿಯನ್ನು ಸಿಪ್ಪೆ ತೆಗೆದು ತಿನ್ನೋದ್ರಿಂದನೂ ಹಂಡ್ರೆಡ್ ಗ್ರಾಮ್ ಈ ಬಾದಾಮಿನಲ್ಲಿ ಟೂ ಫಿಫ್ಟಿ ಮಿಲಿಗ್ರಾಮ್ ಕ್ಯಾಲ್ಸಿಯಂ ಇದೆ. ಸೊ ಇದಿಷ್ಟು ನಿಮಗೆ ಯಾವುದೇ ಒಂದು ಹೊರಗಡೆಯಿಂದ ನೀವು ಸಪ್ಲಿಮೆಂಟರಿ ಔಷಧಿಗಳನ್ನು ತಗೊಳ್ಳೋದೇ ಕ್ಯಾಲ್ಸಿಯಂ ಡಿಫೆನ್ಸಿ ಇರೋರು ಸೊ ಇದಿಷ್ಟನ್ನು ಮಾಡ್ಬೋದು. ಬೆಂಡೆಕಾಯಿ, ಎಳ್ಳು, ಹಾಲು, ಬ್ರೋಕೊಲಿ, ಕೋಸು, ಕಿತ್ಲೆ ಹಣ್ಣು ತಿನ್ನುವುದು. ಸೊ ನುಗ್ಗೆ ಸೊಪ್ಪಲ್ಲಿ ಒನ್ ಏಯ್ಟಿ ಮಿಲಿಗ್ರಾಮ್ ಇದೆ ನೋಡಿ. ಎಳ್ಳು ಎಳ್ಳು ಬೆಲ್ಲ ತಿನ್ನಿ ಸಾಕು, ಬೇಕಾದಷ್ಟು. ನಿಮಗೆ ಹೀಟ್ ಗೀಟ್ ಹಾಕ್ತದೆ ಅಂದರೆ ಸ್ವಲ್ಪ ನೋಡ್ಕೊಳ್ತೀನಿ, ಏನು ಹೀಟ್ ಆಗೋದಿಲ್ಲ, ಅದೆಲ್ಲ ಸುಳ್ಳು. ಸೊ ಹಾಗಾಗಿ ಸುಣ್ಣ ಹೆಲ್ಲಡಿಕೆ ಆ ಥರ ತಿನ್ನೋದು ಅಭ್ಯಾಸ ಬಿಟ್ಬಿಟ್ಟಿದ್ರಿ. ಸುಣ್ಣನ ಒಂದೆರಡು ಡ್ರಾಪ್ ನೀರಿಗೆ ಹಾಕೊಂಡು ಕುಡಿಬೋದು, ಅಂದರೆ ಒರಿಜಿನಲ್ ಸುಣ್ಣ, ಕೆಮಿಕಲ್ ಸುಣ್ಣ ಅಲ್ಲ. ಸೊ ಅದು ಬಿಟ್ಟು ನೋಡಿ, ಈ ಬಾದಾಮಿ ಇದೆಯಲ್ಲ, ನೆನೆಸಿದ ಬಾದಾಮಿ ಇನ್ನೂರೈವತ್ತು ಮಿಲಿಗ್ರಾಮ್ ಹಂಡ್ರೆಡ್ ಗ್ರಾಮ್ ಬಾದಾಮಿನಲ್ಲಿ two hundred and fifty milligram calcium ಇದೆ. ಸೊ ಇನ್ನು ಹಾಲಲ್ಲಿ, ಪನ್ನೀರಲ್ಲಿ ಆಗಲೇ ಹೇಳಿದ್ದೀನಿ. ಸೊ ನುಗ್ಗೆ ಸೊಪ್ಪಲ್ಲಿ ಇದೆಲ್ಲದರಲ್ಲೂ ರಿಚ್ ಕ್ಯಾಲ್ಸಿಯಮ್ಸ್ ಇದೆ. ಸೊ ಜೊತೆಗೆ ರಾಗಿನಲ್ಲೂ ಕೂಡ ಕ್ಯಾಲ್ಸಿಯಮ್ಸ್ ಇದೆ. ಹಾಗಾಗಿ ರಾಗಿ ಮುದ್ದೆನ ಜಾಸ್ತಿ ಯೂಸ್ ಮಾಡಿ. ಸೊ ಇದಿಷ್ಟು ಸೊ ನಮ್ಮ ಪೇಷೆಂಟ್ಗಳಿಗೆ ಅಥವಾ ಜನತೆಗೋಸ್ಕರ ಸೊ ಈ ವಿಡಿಯೋನ ಮಾಡಾಕಿದ್ದೀನಿ. ಹೆಲ್ಪ್ ಆಗಲಿ. ಹೊರಗಡೆಯಿಂದ ಕ್ಯಾಲ್ಸಿಯಂ ಟ್ಯಾಬ್ಲೆಟನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ, ತಗೋಬೇಡಿ. ಸೊ ನ್ಯಾಚುರಲಾಗಿ ನಿಮ್ಮ ಹೊಟ್ಟೆನೂ ತುಂಬ್ತದೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮ್ಮ ಮೂಳೆಗಳು ಕೂಡ ಗಟ್ಟಿಮುಟ್ಟಾಗಿರ್ತದೆ. ಮೊಸರಲ್ಲೂ ಕೂಡ ಒಳ್ಳೆ ಕ್ಯಾಲ್ಸಿಯಮ್ಸ್ ಇದೆ, ಮೊಸರನ್ನು ಕೂಡ ತಗೋಬೋದು. ಅಂದರೆ ನಿಮ್ಮದು ವಾತ ಪ್ರಕೃತಿನ, ಪಿತ್ತ ಪ್ರಕೃತಿನ, ಕಫ ಪ್ರಕೃತಿನ ಇದನ್ನು ನೋಡಿಕೊಂಡು ನಿಮ್ಗೆ ಯಾವ್ದು ಅಡ್ಜಸ್ಟ್ ಆಗ್ತದೆ ಇಷ್ಟು ಐಟಮಲ್ಲಿ ಅಂತಹದನ್ನು ತಗೊಳ್ಳಿ ಅಂತ ಹೇಳ್ತಾ, ಸೊ ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma, physiotherapist doctor K V Mahadev. ನಿಮಗೆ ಯಾವುದೇ ತರಹದ ಕಾಯಿಲೆಗಳಿರಬಹುದು, ಎಷ್ಟೇ ವರ್ಷಗಳಿಂದ B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, fatty liver, so ಮತ್ತು ನಿಮಗೆ infertility, P C O D, P C O S, allergy, asthma, ಹಾಗೆ ನಿಮಗೆ ಸೋರಿಯಾಸಿಸ್ಸು, ಕಜ್ಜಿ, ಎಕ್ಸಿಮಾ ಈ ಥರದ ಸಮಸ್ಯೆಗಳಿಂದಿರಬಹುದು, ಅಥವಾ ಜಾಂಡೀಸ್ ಇರಬಹುದು, ಅಥವಾ ನಿಮಗೆ ಲಕ್ವ ಹೊಡೆದಂತಹ ಪೇಷೆಂಟ್ಗಳಿರಬಹುದು. ಸೊ ನಿಮಗೆ ಡಿಸ್ಕ್ ಬಲ್ಜಿಂಗ್ ಆಗಿರುವಂತಹವರು, ಸೊ ಡಿಸ್ಕ್ ಸ್ಲಿಪ್ ಆಗಿರುವಂತಹವರು, ಸರ್ವೈಕಲ್ ಕುತ್ತಿಗೆ ನೋವು, ಸೊಂಟ ನೋವು, ಮಂಡಿ ನೋವು ಇರುವಂತಹವರು ನಮ್ಮನ್ನು ಸಂಪರ್ಕಿಸಬಹುದು. ನಿಮಗೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳಿದ್ದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಾಯಿಲೆನ ಗುಣಪಡಿಸ್ಕೊಡೋದಕ್ಕೆ ನಾನು ಸೊ ಹಂಡ್ರೆಡ್ ಪರ್ಸೆಂಟ್ ನಾನು ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಮಾಡ್ತೀನಿ ಇಲ್ಲ, ಮಾಡಿದ್ದೀನಿ. ಸಾವಿರಾರು ಜನ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾಗಿದ್ದಾರೆ ಅಂತ ಹೇಳ್ತಾ, ನಮ್ಮ contact number double nine four five one two three one two six, ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ಮೂರು ಒಂದು ಎರಡು ಆರು, ತ್ಯಾಗರಾಜನಗರ, ಬೆಂಗಳೂರು. ಹೊರಗಿನವ್ರು ಊರಾದರೆ ನೀವು ಉಳ್ಕೊಳ್ಳೋ ವ್ಯವಸ್ಥೆನ ನೀವೇ ಮಾಡ್ಕೊಂಬರ್ಬೇಕು, ಲೋಕಲ್ ಆದರೆ ಬಂದು ಟ್ರೀಟ್ಮೆಂಟ್ ತಗೋಬೋದು.